Karnataka Media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7.
ಇದನ್ನೆಲ್ಲ ನೀವು ಓದಿರ್ತೀರಾ ಅನ್ಕೊಂತೀನಿ. ಸೊ 26ನೇ ದಿನಾಂಕದಂದು ನಾವೇನ್ ಮಾಡಿದ್ವಿ? ಕೊನೆ ಕೊನೆ ಪೀಠಿಕೆ ಓದ್ರಿ. ಪೀಠಿಕೆದಲ್ಲಿ ಏನಿದೆ? 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ, ಅರ್ಪಿಸಿಕೊಂಡು ಅಂದ್ರೆ ಫಸ್ಟ್ ನಾವು ಅರ್ಪಣೆ ಮಾಡ್ಕೊಂತೀವಿ. ಅಂಗೀಕಾರ ಅಂದ್ರೆ ಆ ದಿನ ಏನ್ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಎಲ್ಲ ಏನ್ ನಾವು ಕಮಿಟಿ ಇತ್ತು ಅಥವಾ ಫಸ್ಟ್ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಅಂತ ನಾವು ಕರಿತೀವಿ, ಆ ಅಸೆಂಬ್ಲಿಲಿ ಇಟ್ಟು ಅದನ್ನ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಅಂತ ಅನ್ಸುತ್ತೆ. ಎಲ್ಲರೂ ಸೈನ್ ಮಾಡಿದ್ಮೇಲೆ ಅದೊಂದು ಶಾಸನವಾಗಾಯ್ತು. ಸೊ ಅಂದ್ರೆ ಆ ಡಾಕ್ಯುಮೆಂಟ್ ನ ನಾವು ನಮಗೆ ಒಂದು ಮಾರ್ಗದರ್ಶನ ಇದ್ದಂಗೆ. ಮತ್ತೆ ಇದೊಂದು ಏನು ಯಾವುದೋ ಒಂದು ಪೇಪರ್ ತರ ಅಲ್ಲ ಇದು, ಇದೊಂದು ಲಿವಿಂಗ್ ಡಾಕ್ಯುಮೆಂಟ್ ಅಂತ ಕರಿತೀವಿ. ಲಿವಿಂಗ್ ಡಾಕ್ಯುಮೆಂಟ್ ಅಂದ್ರೆ ಒಂದು ಜೀವವಿರುವಂತ ಶಾಸನ ಅಂತ. ಜೀವಕ್ಕೆ ಎಷ್ಟೋ ಒಳ್ಳೆ ಸಂವಿಧಾನ ಕೊಟ್ಟಿರ್ಬೋದು, ಬಟ್ ಅದನ್ನ ಅವರು ಗಾಡಿಗೆ ಕಂಪೇರ್ ಮಾಡ್ತಾರೆ, ಒಂದು ಮಷಿನ್ಗೆ ಕಂಪೇರ್ ಮಾಡ್ತಾರೆ. ಮಷಿನ್ ಎಷ್ಟೇ ಚೆನ್ನಾಗಿರ್ಬೋದು, ಕಾರ್ ಬೆಂಜ್ BMW ಎಷ್ಟೇ ಒಳ್ಳೆ ಕಾರ್ ಇರ್ಬೋದು, ಅದಕ್ಕೆ ಓಡಿಸುವಂತ ಡ್ರೈವರ್ಗಳು ಚೆನ್ನಾಗಿರ್ಲಿಲ್ಲ ಅಂತಂದ್ರೆ ಏನಾಗುತ್ತೆ? ಆಕ್ಸಿಡೆಂಟ್ ಆಗುತ್ತೆ ಅಂತ. ಡ್ರೈವರ್ಗಳು ಯಾರು? ನಾವೇ ಡ್ರೈವರ್ಗಳು. ನಾನೊಂದು ಪೊಸಿಷನ್ ಕೂತೀನಿ ಅಂದ್ರೆ ನಾನು ಡ್ರೈವರ್, ನೀವು ಒಂದು ಪೊಸಿಷನ್ ಕೂತೀರಿ ಅಂದ್ರೆ ನೀವು ಡ್ರೈವರ್. ಸೊ ಹಾಗಾಗಿ ಎಲ್ಲರೂ ಡ್ರೈವರ್ಗಳು, ಎಲ್ಲರಿಗೂ ಡ್ರೈವಿಂಗ್ ಚಾನ್ಸ್ ಯಾರಿಗೂ ಸಿಕ್ಕಿಲ್ಲ ಅಂತ ಅಲ್ಲ, ಎಲ್ರಿಗೂ ಸಿಕ್ಕಿದೆ. ಸೊ ಯಾವುದೇ ಆದಂತ ಹುದ್ದೆಲಿ ಇರ್ರಿ, ಇರದೇ ಇರ್ರಿ, ಎಲ್ಲರಿಗೂ ನಿಮ್ಮದೇ ಆದಂತ ಒಂದು ಡ್ರೈವಿಂಗ್ ಸೀಟ್ ಸಿಕ್ಕಿದೆ. ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ಚೆನ್ನಾಗಿ ಡ್ರೈವ್ ಮಾಡಿದ್ರೆ ನಮ್ಮ ಸಂವಿಧಾನ ಏನ್ ಲಿವಿಂಗ್ ಡಾಕ್ಯುಮೆಂಟ್ ಅಂತ ಕರಿತೀವಲ್ಲ, ಅದ್ರ ಉದ್ದೇಶ ಪೂರ್ಣವಾಗುತ್ತೆ ಅಂತ ಹೇಳ್ತಾ, ಸೊ ಅವರ ಆಶಯಗಳಿಗೆ ನೀವು ಮನ್ನಣೆ ಮಾಡಿಕೊಂಡು ನಮ್ಮ ಸಂವಿಧಾನವನ್ನು ಇದೇ ತರ ನೀವು ಕಾಪಾಡ್ಕೊಂಡು ಬರ್ತೀರಾ ಅಂತ ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. Thank you. ಅದರಲ್ಲಿ ಕಾಲ ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳನ್ನ
ಆಗಿರ್ತಕ್ಕಂಥ ನ್ಯಾಯಾಧೀಶರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕರೆದು ಕೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ನಿಮ್ಗೆ ಯಾವ್ದೋ ಒಂದು ಚೀಟಿ ಬಂತಲ್ಲ, ಆ ಚೀಟಿ ಯಾವ್ದಂತ ಹೇಳ್ತೀರಾ ಅಂತ ಕೇಳ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಸರ್ ನನ್ನ ಹೆಂಡತಿ ಸತ್ತಿದ್ದಾಳೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ಮನಸ್ಸು ಮಮ್ಮೆಲ್ಲ ಮರುಗುತ್ತೆ, ಆ ನ್ಯಾಯಾಧೀಶರು ಮನಸ್ಸು ಮಮ್ಮೆಲ್ಲ ಮರುಗುತ್ತೆ. ನೀವು ಹೆಂಡತಿ ಸತ್ರು ವಾದ ಮಾಡ್ತಾ ಇದ್ದೀರಲ್ಲ, ಯಾವ ಪುರುಷಾರ್ಥಕ್ಕೋಸ್ಕರ ಈ ವಾದವನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರಶ್ನೆ ಮಾಡ್ತಾರೆ ನ್ಯಾಯಾಧೀಶರು. ಆಗ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸತ್ತಂತ ನನ್ನ ಹೆಂಡತಿ ಮತ್ತೆ ಮರಳಿ ಬರೋದಿಲ್ಲ ಅನ್ನೋದು ನನಗೆ ಸ್ಪಷ್ಟವಾಗಿ ಗೊತ್ತಿದೆ. ಆದ್ರೆ ಇವರು 46 ಜನ ಗಲ್ಲು ಶಿಕ್ಷೆಗೆ ಗುರಿಯಾಗಿರ್ತಕ್ಕಂಥವ್ರು ಯಾವ ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರನ್ನ ಬಿಡಿಸೋದೇ ನನ್ನ ಧ್ಯೇಯ ಗುರಿ ಅಂತ ಹೇಳಿ ಅವ್ರಿಗೆ ಹೇಳ್ತಾರೆ. ಇದನ್ನ ಕೇಳಿದಂತಹ ಒಬ್ಬ ನ್ಯಾಯಮೂರ್ತಿ, ಬ್ರಿಟಿಷ್ ನ್ಯಾಯಮೂರ್ತಿಯಾಗಿರ್ತಕ್ಕಂಥವ್ರು, ಅವರು ಅವರನ್ನ 46 ಜನನ್ನ ಬಿಡುಗಡೆ ಮಾಡ್ತಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ. ಇವತ್ತಿನ ದಿನ ಮಹಿಳೆಯರಿಗೆ ಮತದಾನದ ಹಕ್ಕು, ಆಸ್ತಿ ಹಕ್ಕು ಎಲ್ಲದರಲ್ಲೂ ಸರಿಸಮಾನವಾಗಿ ಬದುಕ್ತಾ ಇದ್ದಾರೆ. ಮಹಿಳೆಯೊಬ್ರು ದ್ರೌಪದಿ ಮುರ್ಮು ಅಂತವರು ಒಬ್ರು ರಾಷ್ಟ್ರಪತಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಯಾವ ದೇವರು ಧರ್ಮಗಳಲ್ಲ, ಯಾವ ಪುರೋಹಿತಶಾಹಿಗಳಲ್ಲ, ಯಾವ ಜ್ಯೋತಿಷಗಳಲ್ಲ. ಅದಕ್ಕೆ ನೇರ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ಎಲ್ಲ ಮಹಿಳೆಯರು ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ಬಿಜೆಪಿನಲ್ಲಿರ್ತಕ್ಕಂಥ ಯಾವುದೋ ಒಂದು ರಾಜ್ಯದಲ್ಲಿ ಒಬ್ಬ ಮಹಿಳೆ ಒಂದು ಹೇಳಿಕೆ ಕೊಡ್ತಾಳೆ, ಇವತ್ತಿನ ದಿನ ಚಪ್ಪಲಿಯನ್ನು ಶುಚಿಗೊಳಿಸುವವರು ನಮ್ಮನ್ನು ಆಳುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ಒಂದು ಹೇಳಿಕೆ ಕೊಡ್ತಾಳೆ. ಆದ್ರೆ ಆ ಮಹಿಳೆಗೆ ಗೊತ್ತಿಲ್ಲ, ಇವತ್ತಿನ ದಿನ ಆ ಹೇಳಿಕೆ ಕೊಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅನ್ನೋದನ್ನ ಮರೆತು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ತಾಲೂಕಾಡಳಿತ ಏನು ಈ ಒಂದು ಪ್ರಜಾಪ್ರಭುತ್ವ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ದೇವರಾಗಬೇಕು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನವೆಂಬರ್ ಪಡ್ಕೊಂಡು ಏಪ್ರಿಲ್ 14ರಂದು ಜನಿಸ್ತಾರೆ. ಅವರ ತಂದೆ ರಾಮೋಜಿ ಸಕಾಲ್, ತಾಯಿ ಭೀಮಾಬಾಯಿಯಾಗಿ 14ನೇ ಪುತ್ರನಾಗಿ ಜನಿಸ್ತಾರೆ ಬಾಬಾ ಸಾಹೇಬ್ ಅವರು. ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದಿದ್ದಾರೆ ಅಂದ್ರೆ ದೇಶ ವಿದೇಶಗಳನ್ನೆಲ್ಲ ಸುತ್ತಿ ಯಾವ ದೇಶದಲ್ಲಿ ಯಾವ್ಯಾವ ಸಂವಿಧಾನ ಇದೆ, ಯಾವ ದೇಶದಲ್ಲಿ ಯಾವ್ಯಾವ ಹಕ್ಕುಗಳಿದ್ದಾವೆ, ಮಾನವ ಹಕ್ಕುಗಳು ಏನಾಗಿದ್ದಾವೆ ಮತ್ತೆ ಮೂಲಭೂತ ಹಕ್ಕುಗಳನ್ನು ಏನಾಗಿದ್ದಾವೆ ಅಂತ ಹಲವಾರು ದೇಶಗಳನ್ನ ತಿರುಗಾಡ್ಕೊಂಡು ಸಂವಿಧಾನವನ್ನ ನೋಡಿ ಇವತ್ತಿನ ದಿನ ಸಂವಿಧಾನವನ್ನು ಬರೆದು ನಮ್ಗೆ ಆ ಭಗವದ್ಗೀತೆ ಬೇಕಾಗಿಲ್ಲ, ಯಾವ ದೇವನ ದೇವತೆಗಳು ಬೇಕಾಗಿಲ್ಲ. ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದ ಗ್ರಂಥವೇ ನಮಗೆ ದೇವರು, ನಮಗೆ ಧರ್ಮ ಅಂತ ಹೇಳಿ ನಾವು ಇನ್ನೊಂದ್ಸಾರಿ ಘಂಟಾಘೋಷವಾಗಿ ಹೇಳ್ತಾ ಇದ್ದಾನೆ. ನೀವೆಲ್ಲ ತಾವುಗಳು ಈ ವೈಚಾರಿಕ ಪ್ರಜ್ಞೆಯನ್ನು ಮೆರಿಬೇಕು. ಈ ಕುಂಭಮೇಳ ಮಾಡೋದು, ಈ ಗಣಪತಿ ಗೀತೆಯನ್ನ ಆಡ್ಸೋದನ್ನ ದಯಮಾಡಿ ಬಂದ್ ಮಾಡಿ ಅವ್ರಿಗೆ ವೈಚಾರಿಕ ಪ್ರಜ್ಞೆಯನ್ನ ಮೂಡಿಸ್ಬೇಕಂತ ಹೇಳಿ ಮಾನ್ಯ ದಿನೇಶ್ ಸರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ನಿಮಗೆ ಎಲ್ಲರಿಗೂ ಒಂದಿಷ್ಟು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ.
ತುಂಬಾ ಜನ ಗೊತ್ತೇ ಇಲ್ಲ. ಇವತ್ತು ಸಂವಿಧಾನ ಸಮರ್ಪಣಾ ದಿನ ಅಂತೇಳಿ ಸಂಘಟನೆಯವರಿಗೆ, ಕೆಲವು ಇಲಾಖೆಯವರಿಗೆ, ವಿದ್ಯಾರ್ಥಿಗಳಿಗೆ, ಕೆಲವು ಇಲಾಖೆಯಲ್ಲಿ ಕಾರ್ಯಕ್ರಮ, ಈ ಸಂವಿಧಾನ ಕಾರ್ಯಕ್ರಮ ದಿನ ಮಾಡ್ತಿದಾರೆ ಅಂತಾನೆ ಗೊತ್ತಿಲ್ಲ, ಅವ್ರು ಬರೋದೇ ಇಲ್ಲ ಈ ಕಾರ್ಯಕ್ರಮಗಳಿಗೆ. ದಯವಿಟ್ಟು ನಾನು ಈ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ ಏನ್ ಹೇಳೋದಂದ್ರೆ, ಎಲ್ಲಾ ಇಲಾಖೆಯವರು ಕೂಡ ಮಾಹಿತಿಯನ್ನು ಮುಟ್ಟಿಸಿ ಮುಂದಿನ ದಿನಗಳಲ್ಲಿ ಇಂಥ ಒಳ್ಳೆಯ ಕಾರ್ಯಕ್ರಮ, ಅಂಬೇಡ್ಕರ್ ಜಯಂತಿ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳು ಹೇಗೆ ಮಾಡ್ತೀವೋ ಮೆರವಣಿಗೆ ಮಾಡಿ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಯಾಕಂದ್ರೆ ಇವತ್ತು ಇನ್ನೊಂದು ಬೇಜಾರು ನಮ್ಗೆ ಸಂಘಟನೆಯವರಿಗೆಲ್ಲ ಬಹಳ ಬೇಜಾರು ಮಾಡಿಸಿದ್ರು. ಯಾಕಂದ್ರೆ ಇವತ್ತು ಸಂವಿಧಾನ ಸಮರ್ಪಣಾ ದಿನ, ಆದ್ರೆ ಇವತ್ತು ಯಾವ ಹಾಡು ಆಡಿದ್ರು? ಇವತ್ತು ಸ್ಟಾರ್ಟಿಂಗ್ ಬಂದೋಟಿಗೆ ಗಣಪತಿ ಹಾಡು ಆಡ್ತೀರಿ.
ದಯವಿಟ್ಟು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮವನ್ನ ಆಯೋಜಿಸಿದಾಗ ಯಾವ ಕಾರ್ಯಕ್ರಮಕ್ಕೆ ಯಾವ ಹಾಡು ಆಡಿಸ್ಬೇಕಂತೇಳಿ ತಾವು ಗಮನದಲ್ಲಿ ಇಟ್ಟು ಆಡಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಆಡ್ತಕ್ಕಂತ ಅಂಬೇಡ್ಕರ್ ಅವರ ವಿಚಾರವನ್ನ ಮಂಡನೆ ಮಾಡಬೇಕು. ಅವರಲ್ಲಿ ಆ ವಿಚಾರಧಾರೆ ಒಳ್ಳೊಳ್ಳೆ ಕಾರ್ಯ ಹಾಡುಗಳಿದ್ದಾವೆ, ಒಳ್ಳೊಳ್ಳೆ ಹಾಡುಗಳು ಇದ್ದಾರೆ. ದಯವಿಟ್ಟು ನಮಗೂ ಕೂಡ ಸಂಘಟನೆಯವ್ರು ಮಾಹಿತಿ ಕೊಟ್ರೆ ಮುಂದಿನ ದಿನಗಳ ನಾವು ಕೂಡ ತಯಾರಾಗ್ತೀವಿ. ಒಳ್ಳೆ ಕಾರ್ಯಕ್ರಮ ಕೊಡೋಣ ಅಂತೇಳಿ ಸಂದರ್ಭ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕರಿತಾ ಇದ್ರು ಅನ್ನುವಂಥದ್ದು ನೀವೆಲ್ಲ ನೋಡಿದ್ರಿ. ಅಂದ್ರೆ ಪ್ರತಿಯೊಬ್ಬರೂ ಸಹ ತನ್ನದೇ ಆಗಿರ್ತಕ್ಕಂತಹ ವ್ಯಕ್ತಿ ಸ್ವತಂತ್ರವನ್ನು ನಮಗೆ ಸಂವಿಧಾನ ಕೊಟ್ಟಿದೆ. ತನ್ನದೇ ಬೇಕಪ್ಪ ಅಂದ್ರೆ ಅದಕ್ಕೆ ತನ್ನದೇ ಆಗಿರ್ತಕ್ಕಂತಹ ಒಂದು ಕಾನೂನು ಇರಬೇಕು, ತನ್ನದೇ ಆಗಿರ್ತಕ್ಕಂತಹ ಒಂದು ಸಂವಿಧಾನ ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕ ನಂತರ ನಾವು ಸಂವಿಧಾನ ರಚನೆ ಸಭೆ ಅಂತೇಳಿ ನಾವು ಏನು ರಚನೆ ಮಾಡ್ತಾರೆ. ಆ ಸಂವಿಧಾನ ರಚನೆ ಸಭೆಯ ಅಧ್ಯಕ್ಷತೆಯನ್ನು ಡಾಕ್ಟರ್ BR Ambedkar ಅವರು ವಹಿಸಿಕೊಳ್ಬೇಕು ಅಂತೇಳಿ ಸರ್ವಾನುಮತದಿಂದ ಆಯ್ಕೆ ಆಗ್ತಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಇವರನ್ನೇ ಯಾಕೆ ನಾವು ಸಂವಿಧಾನ ಸಭೆಯ ರಚನಾ ಸಭೆಯ ಅಧ್ಯಕ್ಷರನ್ನಾಗಿ ಯಾಕೆ ಮಾಡಬೇಕು ಅನ್ನುವಂತ ಹಲವಾರು ಚರ್ಚೆಗಳು ನಡೀತವೆ. ಇಂತಹ ವ್ಯಕ್ತಿಗೆ ನಾವು ಇದರ ನೇತೃತ್ವವನ್ನು ವಹಿಸಿದ್ರೆ ದಿನ ಅಂತೇಳಿ ಆಚರಣೆ ಮಾಡ್ತಿದ್ವಿ. ಯಾಕೆ ನಾವು ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡ್ತಿದ್ವಿ ಅಂದ್ರೆ, ಇಡೀ ನಮ್ಮ ಭಾರತ ಸ್ವತಂತ್ರ ಪಡೆದು ಆ ನಿಟ್ಟಿನಲ್ಲಿ ಸುಮಾರು ವರ್ಷಗಳ ಕಾಲ ನಮ್ಮನ್ನು ಆಳ್ವಿಕೆ ಮಾಡಿರ್ತಕ್ಕಂತಹ ಬ್ರಿಟಿಷರು ನಮ್ಮದೇ ಆಗಿರ್ತಕ್ಕಂತಹ ಒಂದು ಲಿಖಿತವಾಗಿರ್ತಕ್ಕಂತಹ ಸಂವಿಧಾನವನ್ನು ನಮಗೆ ಮಾಡಿಕೊಡದೆ ತಮಗೆ ಅನುಕೂಲಕರ ಆಗುವಂತಹ ಕಾನೂನುಗಳನ್ನು, ಕಟ್ಟಡಗಳನ್ನು, ಸುತ್ತೋಲೆಗಳನ್ನು ಅವರು ಜಾರಿಗೆ ತಂದಿದ್ರು. ಅಂತಹ ಸಂದರ್ಭದಲ್ಲಿ ಒಬ್ಬ ಮಹಾನ್ ಚೇತನ, ಒಂದು ಸಮಾಜ ಕಷ್ಟ ಕಾಲದಲ್ಲಿರ್ಬೇಕಾದ್ರೆ, ಒಂದು ಸಮುದಾಯ ಕಷ್ಟ ಕಾಲದಲ್ಲಿರ್ಬೇಕಾದ್ರೆ ತಲಾತಲಾಂತರವಾಗಿ ಆ ಸಮಾಜವನ್ನು, ಆ ನಾಡನ್ನು ಮೇಲಕ್ಕೆ ಎತ್ತುವಂತಹ ಮಹಾಪುರುಷರು ಉದ್ಭವಿಸುತ್ತಾರೆ ಅನ್ನುವಂಥದ್ದು ನಾವು ಇಲ್ಲಿವರೆಗೂ ನೋಡಿಕೊಂಡು ಬಂದಿರತಕ್ಕಂಥ ಒಂದು ಆಶಾಕಿರಣ. ಅಂತಹ ಸಮಾಜ ಕಷ್ಟದಲ್ಲಿ, ಇಡೀ ನಮ್ಮ ನಾಡು ಕಷ್ಟದಲ್ಲಿ ಇರಬೇಕಾದ್ರೆ ಸುಮಾರು ಮಹಾವೀರ ಬುದ್ಧನಿಂದ ಹಿಡಿದು, ಬಸವಣ್ಣನನ್ನ ಹಿಡಿದು, ಕನಕದಾಸನಿಂದ ಹಿಡಿದು ಅಂಬೇಡ್ಕರ್ವರೆಗೂ ಸಹ ನಾವು ಸಮಾಜವನ್ನು ಒಂದು ದಿಕ್ಕಿಗೆ, ದಾರಿ ದೀಪಕ್ಕೆ ಎಡೆಮಾಡಿಕೊಡಲಿಕ್ಕೆ ಮಹಾನ್ ವ್ಯಕ್ತಿಗಳು ಉದ್ಭವಿಸುತ್ತಾರೆ ಅನ್ನುವಂಥದ್ದು ನಾವು ಅಂಬೇಡ್ಕರ್, ಬುದ್ಧ, ಬಸವಣ್ಣನಿಂದ ಹಿಡಿದು ಅಂಬೇಡ್ಕರ್ವರೆಗೂ ನಾವು ನೋಡಿದ್ವಿ. ಅಂದ್ರೆ ಈ ಸಮಾಜವನ್ನು ಸಾಮಾಜಿಕ ಪಿಡುಗುಗಳ ಮೂಲಕ, ಸಮಾಜದಲ್ಲಿರ್ತಕ್ಕಂತಹ ಅನಿಷ್ಟ ಪದ್ಧತಿಗಳ ಮೂಲಕ ಹೋಗಲಾಡಿಸಬೇಕು. ಸಮಾಜದಲ್ಲಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಡ್ತಾರೆ, ಸಂವಿಧಾನವನ್ನ ರಚಿಸ್ತಾರೆ, ಅದರ ಅಧ್ಯಕ್ಷರಾಗಿರ್ತಾರೆ, ಅದರ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದೆಲ್ಲವನ್ನೂ ಕೂಡ ನಾವು ಇದು ಮಾಡಿದ್ದೇವೆ. ಇಲ್ಲಿ ಈ ಪೀಠಿಕೆ ಸಂವಿಧಾನ ಅಂದ್ರೆ ನನ್ನ ಪ್ರಕಾರ ಸಂಘಟಿತರಾಗಿ ಒಂದಾಗಿ ಎಲ್ಲರೂ ಕೂಡ ಹೇಗೆ ನಾವು ಬದುಕಬೇಕು ಅಂತ, ಎಲ್ಲರೂ ಹೇಗೆ ಬದುಕಬೇಕು ಅಂತ ನಾವೆಲ್ಲರೂ ಇದ್ದೀವಿ. ನಮಗಿರುವಂತಹ ಹಕ್ಕುಗಳೇನು, ಕರ್ತವ್ಯಗಳೇನು, ಅವುಗಳನ್ನು ಹೇಗೆ ಬಳಸಿಕೊಂಡು ನಾವು ರೂಪಿಸ್ಕೋಬೇಕು ಅನ್ನೋದಕ್ಕಾಗಿ ಹೇಳುವಂತಹದ್ದಾಗಿದೆ. ಇದರಲ್ಲಿ ಭಾರತದ ಜನತೆಯಾದ ನಾವು ಅಂತ ಸಂವಿಧಾನದ ಪೀಠಿಕೆಯ ಮೊದಲನಾಗಿ ನಾವು ಇದು ಮಾಡ್ಬೇಕಾದಾಗ, ಓದ್ಬೇಕಾದಾಗ ಅದನ್ನ ಆಗಿದೆ. ನಾವು ಸಂವಿಧಾನದ ಅಳವಡಿಕೆಯಲ್ಲಿರುವಂತಹ ಶಾಸಕಾಂಗದಲ್ಲಿ ನಮ್ಮ ಪಾತ್ರಗಳೇನು, ಕಾರ್ಯಾಂಗದಲ್ಲಿರುವಂತಹ ನಮ್ಮ ಪಾತ್ರಗಳೇನು, ಕಾರ್ಯಾಂಗ ಮತ್ತು ಶಾಸಕಾಂಗದಲ್ಲಿರುವಂತಹ ನಮ್ಮ ಪಾತ್ರಗಳು ಮತ್ತು ನ್ಯಾಯಾಂಗದಲ್ಲಿರುವಂತಹ ಪಾತ್ರಗಳನ್ನು ಸಹ ಎಲ್ಲವನ್ನೂ ಕೂಡ ಸುಲಲಿತವಾಗಿ ಪ್ರತಿಯೊಬ್ಬರೂ ಕೂಡ ಇದನ್ನು ಅನ್ವಯಿಸಿಕೊಂಡು ಬದುಕಬೇಕಾಗ್ತದೆ. ಇಲ್ಲಿ ಧರ್ಮ, ಜಾತಿ ಯಾವುದೂ ಇಲ್ಲ. ನಾವು ಭಾರತ ದೇಶದಲ್ಲಿ ನಾವು ಹೆಮ್ಮೆ ಪಡುವಂತಹ ವಿಷಯ ಏನಂತ ಹೇಳಿದ್ರೆ, ಎಲ್ಲರೂ ಕೂಡ ಪ್ರತಿಯೊಬ್ಬ ಜೀವಿಯು ಕೂಡ ಈ ಭೂಮಿ ಮೇಲೆ ಹುಟ್ಟಿದಾಗ ಮಣ್ಣಿನ ಮಗ, ಮಣ್ಣಿನ ಮಕ್ಕಳು ಅಂತ ಹೇಳ್ತೇವೆ. ಈ ತರಹದ ಇದ್ದಂತಹ ನಮ್ಮ ಭಾರತ ದೇಶ 1947ರಲ್ಲಿ ಸ್ವತಂತ್ರ ಆದ ನಂತರ ಈ ದೇಶಕ್ಕೆ ಒಂದು ಆಡಳಿತಾತ್ಮಕವಾಗಿರುವಂತಹ ರೂಪುರೇಷೆಗಳು ಬೇಕಾಗುತ್ತೆ ಅಂತ ಹೇಳಿ ಎಲ್ಲರ ಗಮನಕ್ಕೆ ಬರ್ತದೆ ಅವತ್ತಿನ ಇದರಲ್ಲಿ. ಆಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನವನ್ನು ಬರೀಲಿಕ್ಕೆ ಒಂದು ಅವಕಾಶ ಬರ್ತದೆ. ಅದರಲ್ಲಿ ಸಮಿತಿ ಇರ್ತದೆ, ಸಮಿತಿಯ ನಂತರ ಅನೇಕ ಜನ ಇರ್ತಾರೆ. ಆದರೆ ಎಲ್ಲದರ ಹೊರತಾಗಿಯೂ ಸಹ ಸಂವಿಧಾನವನ್ನು ಬರೀಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಕಾಶ ಸಿಗ್ತದೆ. ಆಗ ದೇಶ ವಿದೇಶಗಳು ಪ್ರಪಂಚದಾದ್ಯಂತ ಇರುವಂತಹ ಎಲ್ಲ.
ಇದಾದ ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೂ ಕೂಡ ತಮ್ಮ.